ಇದು ಕಾರ್ತಿಕ ಮಾಸದ ಪೂರ್ಣಿಮೆಯ ರಾತ್ರಿ. ಚಂದ್ರನು ತನ್ನ ಬೆಳಕನ್ನು ಮರೆಯಿಸಿಕೊಂಡಿದ್ದಾನೆ. ಭಯಾನಕವಾದ ಈ ರಾತ್ರಿ ಕರಾಳ ಕತ್ತಲೆಯೊಳಗೆ ಹಲವು ಕಥೆಗಳು ಲುಚುವಂತಿವೆ. ಈ ದಿನವನ್ನು ನಾವು ಕಾರ ಹುಣ್ಣಿಮೆ ಎಂದು ಕರೆಯುತ್ತೇವೆ. ಆದರೆ ಇದು ಏಕೆ ವಿಶೇಷ? ಅದರ ಹಿಂದಿರುವ ಪವಿತ್ರ ಕಥೆ ಏನು? ಇದೊಂದು ಹಬ್ಬವೇ ಅಥವಾ ಒಂದು ಶಕ್ತಿಶಾಲಿ ಸಂಸ್ಕೃತಿ? ಬನ್ನಿ, ಅದನ್ನು ತಿಳಿಯೋಣ. ಮಹಾಭಾರತ ಮತ್ತು ಶಾಸ್ತ್ರಗಳಲ್ಲಿ ಕಾರ ಹುಣ್ಣಿಮೆಯ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖವಿದೆ. ಕಾರ ಹುಣ್ಣಿಮೆ ಎಂದರೆ ಕಾರ ಅಂದ್ರೆ ಕತ್ತಲೆ ಅಥವಾ ರಾತ್ರಿಯ ತೀವ್ರತೆ. ಈ ದಿನ ತಾಯಿ ದುರ್ಗೆಯ ಒಂದು ಕ್ರೂರ ರೂಪ, ಕಾಲರಾತ್ರಿ ರೂಪದಲ್ಲಿ ಪ್ರಕಟಿಸಲಾಯಿತು. ದೇವತೆಗಳು ಮತ್ತು ಅಸುರರ ನಡುವೆ ನಡೆದ ಮಹಾಯುದ್ಧದಲ್ಲಿ ಕಾಲರಾತ್ರಿ ದೇವಿ ಜನ್ಮಿಸಿದರು. ಈ ರಾತ್ರಿ ಭೂತಪ್ರೇತ ಶಕ್ತಿಗಳು ಹೆಚ್ಚಾಗಿ ಪ್ರಾಬಲ್ಯ ಪಡೆದು ಮಾನವನಿಗೆ ಹಾನಿ ಮಾಡಲು ಬಯಸುತ್ತವೆ. ಅದರ ಪರಿಣಾಮವಾಗಿ ಜನರು ಈ ದಿನ ವಿಶೇಷ ವಿಧಿವಿಧಾನಗಳ ಮೂಲಕ ಈ ದುಷ್ಟ ಶಕ್ತಿಗಳನ್ನು ತಡೆಯಲು ಪ್ರಯತ್ನಿಸುತ್ತಾರೆ. ಈ ಹಬ್ಬದಲ್ಲಿ ಕಪ್ಪು ಬಣ್ಣದ ಉಡುಪು ಧರಿಸುವುದು, ಮುಖಕ್ಕೆ ಬೂದಿ ಹಚ್ಚುವುದು, ಬಾಯಿ ಉಪ್ಪು ಹಾಕುವುದು ಮತ್ತು ಇತರ ನಿಗೂಢ ಶಕ್ತಿಗಳನ್ನು ತಡೆಯುವ ವಿಧಾನದ ಪಾಲನೆ ಮಾಡಲಾಗುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಕಾರ ಹುಣ್ಣಿಮೆ ವಿಶೇಷ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಮಹಿಳೆಯರು ಎಳ್ಳು ಬೆಲ್ಲ ಹಂಚಿ ಮಕ್ಕಳಿಗೆ ಈ ದಿನ ಕವಚವನ್ನು ಹಾಕುತ್ತಾರೆ. ನದಿ ಅಥವಾ ಕಾಡಿನಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಇದೊಂದು ಸಾಮಾಜಿಕ ಸಂಪರ್ಕ ಹಬ್ಬವೂ ಆಗಿದ್ದು, ಜನರು ಒಟ್ಟಿಗೆ ಸೇರಿ ಭಯವನ್ನು ಕಮ್ಮಿ ಮಾಡಿಕೊಳ್ಳುತ್ತಾರೆ. ಕಾರ ಹುಣ್ಣಿಮೆ ಕೇವಲ ಭಯ ಮತ್ತು ನಂಬಿಕೆಗೆ ಸೀಮಿತವಲ್ಲ, ಇದು ಆಧ್ಯಾತ್ಮಿಕ ಶುದ್ಧೀಕರಣದ ಸಂಕೇತವೂ ಆಗಿದೆ. ಕತ್ತಲೆಯೊಳಗಿನ ನಮ್ಮ ಅಜ್ಞಾನ, ಅಹಂಕಾರ ಮತ್ತು ಅಶುದ್ಧಿಯ ತಪಾಸಣೆ. ಉಪವಾಸ ಮತ್ತು ಜಾಗರಣೆ ಮೂಲಕ ನಮ್ಮ ಮನಸ್ಸನ್ನು ಶುದ್ಧ ಮಾಡಿ ನಾವು ಒಳಗಿನ ದುಷ್ಟ ಶಕ್ತಿಗಳನ್ನು ಗೆಲ್ಲಬೇಕಾಗಿದೆ. ಈ ಹಬ್ಬವು ನಿಮ್ಮ ಜನಾಂಗದ ಪರಂಪರೆಯ ಒಂದು ಭಾಗ. ಭಯದಿಂದ ಬಿಟ್ಟಿಟ್ಟು ಅದರ ಅರ್ಥ ತಿಳಿದುಕೊಳ್ಳಿ. ಇದು ನಿಮ್ಮ ಆತ್ಮಶಕ್ತಿ ಬೆಳೆಯಲು ಅವಕಾಶ ನೀಡುತ್ತದೆ. ಕಾರ ಹುಣ್ಣಿಮೆ ಕೇವಲ ಹಬ್ಬವಲ್ಲ, ಇದು ನಮ್ಮ ಆಧ್ಯಾತ್ಮಿಕ ಜಾಗೃತಿಯ ದೀಪ. ನಿಮ್ಮ ಜೀವನದಲ್ಲೂ ಈ ಬೆಳಕು ಬೆಳಗಲಿ. ನಿಮ್ಮ ಅನಿಸಿಕೆಗಳು, ಅನುಭವಗಳನ್ನು ಕಮೆಂಟ್ ಮಾಡಿ. ಈ video ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.